ಈ ದೇಶವನ್ನ ಏನಾದ್ರೂ ಬದಲಾವಣೆ ಮಾಡ್ಬೇಕಾದ್ರೆ, ಬದಲಾವಣೆ ಆಗುತ್ತೆ ಅನ್ನೋದಾದ್ರೆ ಅದು ಮಹಿಳೆಯರಿಂದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ತಟ್ತೀವಿ ಒಂದು ಚಪ್ಪಾಳೆ.
ಖಂಡಿತ ಸರ್.
ರೈತ ಸಂಘ ಕೂಡ ತನ್ನ ಹುಟ್ಟಿನಿಂದ, ರೈತ ಸಂಘ ಯಾವತ್ತು ರೈತ ಸಂಘ ಅಂತ ಹುಟ್ಕೊಂಡ್ತೋ ಆವತ್ತಿಂದ ನಾವೇನು ಇವತ್ತು ಮಾಡ್ತಾ ಇದ್ದೀವಿ ಇದನ್ನ ಒಂದು ಏನೋ ಒಂದು ಕಾರ್ಯಕ್ರಮವಾಗಿ ರೂಪಿಸ್ಕೊಂಡಿತ್ತು. ಹಸಿರು ಶಾಲು ಹಾಕ್ಬೇಕಾದ್ರೆ ನಿಮ್ಗೊಂದು ಯೋಗ್ಯತೆ ಇರಬೇಕು ಅಂತ ಅವರು ಆರಂಭದಲ್ಲೇ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳ್ತಿದ್ರು ಅಂತ ಪದೇ ಪದೇ ನಮ್ಮ ಅಬ್ನಿ ಶಿವಪ್ಪ ಅವ್ರು ಹೇಳ್ತಿರ್ತಾರೆ. ಏನು ಅಂತಂದ್ರೆ, ಹಸಿರು ಶಾಲು ಹಾಕಿದಿರಿ ಅಂದ್ರೆ ನಿಮ್ಗೆ ಒಂದೇ ಜಾತಿ, ಯಾವುದು? ರೈತ ಜಾತಿ. ಒಕ್ಕಲಿಗರು, ಕುರುಬರು, ಬಣಜಿಗರು, ಮುಸ್ಲಿಮರು, ಆ ತರ ನಿಮ್ಗೆ ಜಾತಿ ಇರಲ್ಲ. ನೀವು ಹಸಿರು ಶಾಲು ಹಾಕಿದಿರಿ ಅಂದ್ರೆ ನೀವು ರೈತರಷ್ಟೇನೆ ಅಂತ ಹಸಿರು ಶಾಲು ಹಾಕೊಂಡಂತವರು ಈ ರೀತಿಯ ಸಮಾನತೆಯ ಒಂದು ಕಾರ್ಯಕ್ರಮಕ್ಕೆ ಈ ರೀತಿ ಮುಂದಾಗ್ತಿರೋದು ನಮ್ಗಂತೂ ತುಂಬಾ ಖುಷಿಯಾಗಿದೆ. ಅಬ್ನಿ ಶಿವಪ್ಪ ಅವರು, ಆನಂದ್ ಅವರು, ಕೃಷ್ಣಮೂರ್ತಿ ಅವರು, ಈ ರೀತಿಯ ಅನೇಕ ಮಂದಿ ರೈತ ಸಂಘದವರು ಏನು ಪ್ರೊಫೆಸರ್ ನಂಜುಂಡಸ್ವಾಮಿ ರೈತ ಸಂಘವನ್ನ ಕಟ್ಟುವಾಗ ಒಂದು ಆಶಯಗಳನ್ನ ಇಟ್ಕೊಂಡಿದ್ರು, ಆ ಆಶಯಗಳನ್ನ ಸ್ವಲ್ಪ ತಡವಾಗಾದ್ರೂ ಕೂಡ ನಮ್ಮ ಕೋಲಾರ ಭಾಗದಲ್ಲಿ ಈಡೇರಿಸಬೇಕು ಅನ್ನುವಂತಹ ಬಹಳ ದೊಡ್ಡ ಒಂದು ಏನು ಕನಸಿನ ಒಂದು ಕಾರ್ಯಕ್ರಮಗಳನ್ನ ಇವಾಗ ನಾವು ವ್ಯಾಪಕವಾಗಿ ಹಮ್ಮಿಕೊಂಡಿದ್ದೇವೆ. పల్లెల్లో మనమంతా ఒకటే అనే భావన కొంచెం తక్కువ ఉంది. మనమంతా ఒకటే అంటే మనమంతా మనుషులు తానే కదా. ఒక కాలంలో మనకి విద్య లేదు, జ్ఞానం లేదు, తిಳುవಳಿಕೆ లేదు, మనం జనాలు చేరుతా ఉండలేదు, దూరం దేశాలకి ఊర్లకి పోయి వస్తా ఉండలేదు. సో అప్పుడు అజ్ఞానం ఉండే. ఇప్పుడు మన బిడ్డలు చదివిండారు, మీరు కూడా ఒక చదువుకుంటారు, దూరం ఊర్లకి పోయింటారు కదా. ఈ కాలంలో మనము అందరినీ కూడా సమానంగా చూడాలా. సమానం అంటే ఎవరు మన ఇంటికి వస్తారు అనుకోండి, లోపలికి రాండి అని పిల్లల కొందరు అవతల నిలబడుకుంటారు. మనకేం అనిపించలేదు. వాళ్ళు అవతల నిలబడుకుంటే కూడా మనం మామూలు మాట్లాడతాము, వాళ్ళు ఏమన్నా వ్యవహారం ఉంటే మాట్లాడి పంపించేస్తాము. ఈ పదం మనం మాట్లాడుతూ ఉండేది మన రైతు సంఘం ముందు శాలువా వేసిండ్రు కదా, దాని ఒక ఉద్దేశం ఏమంటే అందరినీ సమంగా చూడాలా, ఎవరిని కూడా మనం అవమానం చేయకూడదు. మనిషి అంటే మనిషే, సరి యాವುದು తప్పు యాವುದು యోచన చేసేట్ల బుద్ధి వచ్చింది, వచ్చిందా లేదా ఇప్పుడు? సో ఈ కాలం కూడా మనము మన ఇంటికి వచ్చినట్ల వ్యక్తుల్ని అవతల పెడతాము అంటే మనం ఇంకా కూడా మనుషులు ఏం లేదు అని. అందరిని కూడా సమానము చూసేట్లయితే మాత్రము ఈ శాలువ వేయాల అని. కరెక్ట్ కదా? మీరు వేసుకోండారు అయితే దాన్ని పాలించలేదు అంటే తప్పు తానే. మన కైవార నారాయణప్ప వాళ్ళు ఎన్నేళ్ళు ఇంకా ఒక 200 ఏళ్ళు వెనకనే పాటలు రాసిండారు. ఏమి అందు మనిషిని మనిషిగా చూడాలా అట్లా చెప్పి రాసిండారు. మనం పాడతాం పాటలు, అయితే ఆ పాటలు ఏం చెప్పిండారో అని మనం అనుసరిస్తామా? సో అనుసరించకుండా మనం పాడేదాన్ని ఇంకా ఏమీ ప్రయోజనం లేదు.
మన ఇంటికి ఎవరినా వస్తే లోపలికి రమ్మనల్లా. ఇది పెద్ద ఉద్దేశం.
ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿ ಇವತ್ತಿಗೆ 10 ವರ್ಷಗಳಾಗಿದೆ. ಇಲ್ಲಿ ಆಶ್ಚರ್ಯ ಏನು ಅಂತಂದ್ರೆ, ಬಂದ ತಕ್ಷಣ ಬರೋಷ್ಟ್ರೊಳಗಾಗಿ ಈ ಶಾಲು ಹಾಕಿರ್ತಕ್ಕಂಥ ಒಂದು ರೈತ ಸಂಘದ ಕಾರ್ಯಕರ್ತರು, ಮಹಿಳೆಯರು, ಪುರುಷರು ಎಲ್ಲರೂ ಒಟ್ಟಾರೆ ಯಾವ ಮನೆ ಹತ್ರ ಹೋಗೋ ಅಗತ್ಯನೇ ಇಲ್ಲ. ನಮ್ಮ ಕೃಷ್ಣಮೂರ್ತಿಗಳ ಸುತ್ತಿ ಇವ್ರ ನೇತೃತ್ವದಲ್ಲಿ ಎಲ್ಲರೂ ಬಂದು ಇಲ್ಲಿ ಒಟ್ಟುಗೂಡಿದ್ದೀರಿ. ಇಲ್ಲಿ ಶಾಲು ಹಾಕಿರ್ತಕ್ಕಂಥ ರೈತ ಸಂಘದ ಬಹಳಷ್ಟು ಎಲ್ಲ ಮಹಿಳೆಯರ, ಅಕ್ಕ ತಂಗಿಯರು ಮತ್ತೆ ಅಣ್ಣ ತಮ್ಮಂದ್ರು ಎಲ್ಲರಿಗೂ ಈ ಒಂದು Arivu Bharatದ ಸಂಸ್ಥೆಯಿಂದ ನಾನು ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ಹಳ್ಳಿಗಳಲ್ಲಿ ಇಲ್ಲಿ ಶಿವಪ್ಪ ಸಾರೇನೋ ಶೆಡ್ಯೂಲ್ ಕ್ಯಾಸ್ಟ್ ಅನ್ನ ಇಲ್ಲಿ ಒಕ್ಕಲಿಗರು, ಕುರುಬರು, ಕುಂಬಾರರು ಮತ್ತೆ ಯಾವ್ದವ್ರು ಯಾರು ಇವ್ರ ಮನೆಗಳಿಗೆ ಹೋಗೋದು ಬರೋದು ಮಾಡ್ಸೋಣ ಅಂತೇಳಿ ಶಿವಪ್ಪ ಸಾರ್ ಬರ್ತಾ ಇದ್ದಾರೆ. ಈ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲೇನೆ ಏನಾಗಿತ್ತು ಅಂದ್ರೆ, ಆ ಒಂದು ಉಪಜಾತಿ ಇನ್ನೊಂದು ಉಪಜಾತಿ ಮನೆಗಳೆಲ್ಲ ಊಟ ಮಾಡ್ತಾ ಇರ್ಲಿಲ್ಲ. ಹಳ್ಳಿಗಳಲ್ಲಿ ಆ ಒಂದು ಕೆಟ್ಟ ಪದ್ಧತಿ ಇತ್ತು. ಇದಕ್ಕೆ ಹಾಸ್ಟೆಲ್ಗಳಲ್ಲಿ ನಾವು ಏನು ಹೆಜ್ಜೆ ಇಟ್ಟಿವೋ ಅಲ್ಲಿ ತಟ್ಟೆಗಳು ಗತಿರ್ಲಿಲ್ಲ. ಅಲ್ಯೂಮಿನಿಯಂ ತಟ್ಟೆಗಳು ಇದ್ದಿದ್ದು ಮೊದಲು ಅಲ್ವಪ್ಪ? ಅಲ್ಯೂಮಿನಿಯಂ ತಟ್ಟೆಗಳು ಒಂದು 100 ತಟ್ಟೆ ಇದ್ರೆ 300 ವಿದ್ಯಾರ್ಥಿಗಳಿದ್ರೆ 9 ಗಂಟೆಗೆ ಈಗ ಓಡಲ್ಲ, ಯಾರು ಪುಸ್ತಕ ಎತ್ಕೊಂಡು ಬೇಗ ಕಾಲೇಜ್ಗೆ ಹೋಗ್ಬೇಕು ಅಂತ ಯಾರು ಸ್ಪೀಡ್ ಇಲ್ಲ. ಆವಾಗ ಬಹಳ ಆತ್ರ ಆತ್ರವಾಗಿ ನಾವು 9 ಗಂಟೆ ಕ್ಲಾಸನ್ನು 9 ಗಂಟೆಗೆ ಓಡ್ತಾ ಇದ್ವಿ. ಅಷ್ಟೊತ್ತಿಗೆ ಊಟ ಮಾಡ್ಬೇಕಾದ್ರೆ ಒಂದೇ ತಟ್ಟೆಯಲ್ಲಿ ಇಬ್ರು 3 4 ಜನ ಸೇರ್ತಾ ತಿಂತಾ ಹೋಗಿವಿ. ನಾವು ಹಂಗೆ ಬಿಟ್ಬಿಟ್ಟು ಹೋಗ್ತಾ ಇದ್ರೆ ಇನ್ನೊಬ್ರು ಇನ್ನೊಬ್ರು ಸೇರ್ಕೊಂತ ಇದ್ರು. ಆ ತಟ್ಟೆಯಲ್ಲಿ ಯಾವ್ಯಾವ ಜಾತಿಯವ್ರು ತಿಂದಿದ್ದು? ಎಲ್ಲ ಜಾತಿಯವ್ರು ಬೇರಿಕೆ ಆಗಿದ್ರಲ್ಲ. SC, ST, OBC ಎಲ್ಲಾನು ಆ ಹಾಸ್ಟೆಲಲ್ಲಿ ಸೇರ್ಕೊಂತೀವಿ. ಎಲ್ಲಾ ಜಾತಿಗಳು ಸೇರಿ ಒಂದೇ ತಟ್ಟೆಯಲ್ಲಿ 10 ಜನ ಬೆರಕೆ ಆಗ್ತಾ ಇದ್ವಿ. ಅಲ್ಲಿ ಮುದ್ದೆ ತೊಳಸಾಕ್ತಾ ಇದ್ದವರು ಎಲ್ಲಾ ಜಾತಿ ಬೆರಕೆ ಇದ್ರು. ನೇನೊಬ್ಬ ಕಲೀಲ್ ಅಂತ ಸಿಕ್ಕದ, ಅವನು ಒಳ್ಳೆ ಮುದ್ದೆ ತೊಳಸಾಕ್ತಾ ಇದ್ದ ಕಲೀಲು. ಇವತ್ತು ಇದನ್ನ ತಾರತಮ್ಯ ಇದ್ದಿದ್ದನ್ನ ಹಾಸ್ಟೆಲ್ಗಳಲ್ಲಿ ಮೊದಲು ಬೆರ್ತಾ ಆಯ್ತು. ಇಲ್ಲಿ ನಮ್ಮೊಟ್ಟಿಗೆ ಬಂದು ಎಲ್ರು ಬೆರ್ತರು. ಇಲ್ಲಿ ಏನ್ ನಿಷ್ಕಳಂಕದಿಂದ ನಿರ್ಮಲ ಮನಸ್ಸಿಂದ ಇವತ್ತಿಷ್ಟು ಅಫಿಷಿಯಲ್ ಇಷ್ಟು ಜನ ಎಲ್ಲರೂ ಸೇರಿ ಇಲ್ಲಿ ಬಂದಿದ್ದೀವಿ ಅಂತಂದಾಗ ಒಂದಲ್ಲ ಒಂದು ದಿವಸ ಪರಿವರ್ತನೆ ಖಂಡಿತ ಆಗುತ್ತೆ.
ನಾವು ಹೆರಿಗೆ ಮಾಡುವಂತ ಸಂದರ್ಭದಲ್ಲಿ ಆ ತರ ನೋಡಿದಿದ್ರೆ ಹೊಟ್ಟೆ ಒಳಗಡೆ ಮಗು ಬಂದು 10 ನಿಮಿಷದ ಒಳಗಡೆ ಕಸ ಇದ್ರೆ ಆ ಕಸ ಹೊರಗಡೆ ಬಂದ್ರೆ ಮಾತ್ರ ದೊಡ್ಡ ಜೀವ ಉಳಿದಿತ್ತೆ, ಇಲ್ಲ ಅಂದ್ರೆ ಆ ಜೀವ ಉಳಿಯೋದಿಲ್ಲ. ಹೌದಾ ಇಲ್ಲಮ್ಮ? ಆ ಕಸ ಹೊರಗಡೆ ಬರ್ಬೇಕಾದ್ರೆ ಅಷ್ಟು ಈಸಿ ಆಗ್ತಿತ್ತಾ? ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಆ ಹೆಣ್ಣು ಮಗಳು ಆ ವಾಂತಿ ಬರೋ ಒಂದು ಏನಾದ್ರೂ ಸೃಷ್ಟಿ ಮಾಡಿ ಅವಳನ್ನು ಮುಟ್ಟೋವಂಥದ್ದು, ಅವಳ ಗಂಟ್ಲು ಕೈ ಹಾಕೋದು, ಅದು ಕೂದಲು ಸೇರಿಸೋದು, ಏನೋ ಒಂದು ಮಾಡಿದಾಗ ಮಾತ್ರ ಆ ಕಸ ಹೊರಗಡೆ ಬರೋವಂಥದ್ದು. ಹೌದಾ ಇಲ್ವಾ? ಇದು ಒಪ್ಪುತ್ತೀವಿ. ಹಾಗಂದ್ಮೇಲೆ ಇವತ್ತು ಯಾರೋ ಮಾತಾಡ್ತಾರೆ ಅನ್ನೋದನ್ನ ನಾವು ಕಿವಿ ಕೊಡಬಾರ್ದು. ನಾವೆಲ್ಲರೂ ಹರಿಯೋ ನೀರಾಗಿರ್ಬೇಕೇ ಹೊರ್ತು, ಹೋಗ್ತಾ ಇರುತ್ತೆ ನೀರು ಕಾಲುವೆನಲ್ಲಿ ಹರ್ಕೊಂಡು ಹೋಗ್ತಾ ಇರುತ್ತೆ, ಆ ನೀರ್ ಹಿಂದೆ ನೋಡುತ್ತೇನೋ?
ಹಿಂದೆ ಬರಕ್ ಸಾಧ್ಯನಾ? ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ. ಮುಳ್ಳು ಬರ್ಲಿ, ಕಲ್ಲು ಬರ್ಲಿ, ಇನ್ನೊಂದು ಬರ್ಲಿ, ಮತ್ತೊಂದು ಬರ್ಲಿ, ದೊಡ್ಡ ಅಲೆ ಬರ್ಲಿ, ಹಿಂದೆ ತಿರುಗಿ ನೋಡೋದಿಲ್ಲ. ಹಾಗೆ ನಮಗೆ ಮಹಿಳೆಗೆ ಭಾರತ ದೇಶದಲ್ಲಿ ಗಂಗೆ ಅಂತ ಕರೀತಾರೆ, ಹೌದಲ್ವಾ? ನಾವು ಗಂಗೆ ಹಾಗೆ ಮುಂದೆ ಸಾಗ್ತಾ ಇರಬೇಕು. ಯಾರ್ದೋ ನಮ್ದೊಂದು ಮಗು ಆಕ್ಸಿಡೆಂಟ್ ಆಗಿರುತ್ತೆ, ಪ್ರಾಣ ಹೋಗ್ತಾ ಇರುತ್ತೆ, ಎತ್ಕೊಂಡು ಓಡ್ತಾ ಹಾಸ್ಪಿಟ್ಲ್ಗೆ. ಆ ಡಾಕ್ಟ್ರ್ ನೀವು ಯಾವ ಡಾಕ್ಟ್ರ್ ಜಾತಿ ಅಂತ ಕೇಳ್ತೀವಾ? ಇದೆಲ್ಲವೂ ನಮ್ಮ ಮುಂದೆ ಸತ್ಯ ಇರಬೇಕಾದ್ರೆ ನಮ್ಗೆ ಯಾಕೆ ಈ ಜಾತಿ, ಕುಲ, ಭೇದ ಭಾವ ಅನ್ನೋದನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಸರ್ ಹೇಳ್ತಿದ್ರು, ಇವತ್ತಿನ ದಿವಸ ಎಲ್ಲರೂ ಕೂಡ ವಿಜಯಕುಮಾರ್ ಅಣ್ಣವರು ಕತ್ರಿಗಳಾಗ್ತಿದ್ದಾರೆ ಅಂತ. ಕತ್ರಿಗಳಾಗ್ಲಿ, ಕತ್ರಿಗಳ ಜೊತೆನಲ್ಲಿ ನಾವು ಸೂದಿ ದಾರಗಳ ಹಾಕ್ಬೇಕು. ಎಲ್ಲಿ ಕತ್ರಿ ಇರುತ್ತೋ ಅಲ್ಲಿ ಸೂದಿ ದಾರ ಹೊರ್ತಾ ಹೋಗ್ಬೇಕು, ಪೋಣಿಸ್ತಾ ಹೋಗ್ಬೇಕು. ಎಷ್ಟು ಜನ ಮಾತಾಡ್ತಾರೆ? ತಾಯಿನೇ ಹೇಳೋವಂಥದ್ದು, ತಾಯಿನೇ ಅಮೃತವನ್ನು ಕುಡಿಸೋವಂಥದ್ದು, ತಾಯಿನೇ ಪೋಷಣೆ ಮಾಡೋಂಥದ್ದು, ಇಷ್ಟೆಲ್ಲ ಇರಬೇಕಾದ್ರೆ ನಮ್ಮ ಮಾತೆ ಮಗು ಕೇಳೋದು. ಹಾಗಾಗಿ ಹುಟ್ಟುತ್ತಾನೆ ಮಗುಗೆ ನಾವು ಬೆಳೆಸೋಂಥ ಮಾರ್ಗದಲ್ಲೇ ಹೇಳ್ಕೊಡ್ಬೇಕು. ಏನಂತ, ಯಾವುದೇ ಜಾತಿ ಇಲ್ಲ, ಯಾವುದೇ ಕುಲ ಇದೆ, ಯಾವುದೇ ಬಣ್ಣ ಇಲ್ಲ, ಯಾವುದೇ ವರ್ಣ ಇಲ್ಲ, ನಾವೆಲ್ಲರೂ ಒಂದೇ ಸಮಾನರಾಗಿ ಬದುಕೋಣ. ಈ ಊರಿಂದ ನಿನ್ನ ಜೊತೆನಲ್ಲಿ ಬರುವಂಥ ಪ್ರತಿಯೊಂದು ಹೆಣ್ಣು ಮಗು ಕೂಡ ನಿನ್ನ ಅಕ್ಕ ತಂಗಿಯೇ ಆಗಿರ್ತಾಳೆ, ನಿನ್ನ ಅಣ್ಣ ತಮ್ಮಂದ್ರೆ ಆಗಿರ್ತಾರೆ. ಯಾರು ಕೂಡ ಹೊರಗಡೆ ನಿಲ್ಲಂಥದ್ದು ಬೇಡ, ನಾವೆಲ್ಲರೂ ಕೂಡ ಒಟ್ಟಿಗೆ ಬದುಕೋಣ.
ಆವಾಗ ಅವ್ರು ಹೇಳಿದ್ರು, ನಮ್ಮ ತಪ್ಪಲ್ಲ, ಅಲ್ಲಿ ನಮ್ಮ ತಪ್ಪು, ನಾವು ಮೇಲೆ ಜಾತಿಯಲ್ಲಿ ಹುಟ್ಟಿದ್ರೆ ನಾವು ನಿಮ್ಮ ನಡೆಸ್ಕೊಂಡಿದ್ದು ನಮ್ಮ ತಪ್ಪು, ತಿದ್ಕೊಂಡು ಹೋಗ್ಬೇಕು, ಬಟ್ ನಾವು ಸರಿ ಮಾಡ್ಕೊಳಕ್ಕೆ ನಾನು ಇಂಥದ್ದು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೆಚ್ಚಿಗೆ ಏನು ಭಾಷಣ ಮಾಡೋದು ಬೇಕಾಗಿಲ್ಲ. ಅದರಿಂದ ನಾನು ಇಂಥ ನಾನು ಅನುಭವಿಸಿದ್ದೀನಿ. ಹೆಣ್ಮಕ್ಳು ಎಚ್ಚೆತ್ಬೇಕು, ಓದ್ಬೇಕು. ಹೆಣ್ಮಕ್ಳು ನೀವು ಓದಿಲ್ಲ ಅಂದ್ರೆ ಇಲ್ಲಿ ದೇಶ ಕಟ್ಟಕ್ಕಾಗಲ್ಲ. ಫಸ್ಟ್ ಮನೆ ಕಟ್ಟಬೇಕು, ಆಮೇಲೆ ದೇಶ ಕಟ್ಟಬೇಕು.
ಬೇರೆ ಬೇರೆ ಅಂದ್ರೆ ಜೀವನ ಮಾಡಬೇಕು ಒಂದು ಊರಿನಲ್ಲಿ ಅಂತ ಹೇಳಿದ್ರೆ ಒಬ್ರೊಬ್ರು ಒಂದೊಂದು ವೃತ್ತಿಯನ್ನ ಮಾಡ್ಕೊಂಡು ಆ ವೃತ್ತಿಗಳ ಆಧಾರದ ಮೇಲೆ ಜೀವನವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಾವು ನೋಡ್ತೀವಿ. ಸೊ ಒಬ್ಬೊಬ್ರು ಪಾಟ್ ಮೇಕಿಂಗ್ ಅಂದ್ರೆ ಮಡಿಕೆಗಳನ್ನ ತಯಾರು ಮಾಡ್ತಕ್ಕಂಥ ವೃತ್ತಿಯನ್ನ ಮಾಡ್ತಾರೆ, ಚಮ್ಮಾರಿಕೆ ವೃತ್ತಿಯನ್ನ ಮಾಡ್ತಾರೆ, ಬಡಿಗ ವೃತ್ತಿಯನ್ನ ಮಾಡ್ತಾರೆ, ನೇಕಾರಿಕೆ ವೃತ್ತಿಯನ್ನ ಮಾಡ್ತಾರೆ, ಅದೇ ರೀತಿಯಾಗಿ ಒಕ್ಕಲ್ತನ ಮಾಡ್ತಾರೆ. ಸೊ ಇವರೆಲ್ಲರದು ಕೂಡ ಏನಿರುತ್ತೆ ಅಂತಂದ್ರೆ ಒಬ್ಬೊಬ್ರು ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನ ವಿನಿಮಯ ಮಾಡ್ತಕ್ಕಂಥದ್ದು. ಮೊದಲು ಹಣ ಅನ್ನೋದು ಇರ್ಲಿಲ್ಲ ವಿನಿಮಯ ಮಾಧ್ಯಮವಾಗಿ. ಸೊ ಅವಾಗ ಏನ್ ಮಾಡ್ತಾ ಇತ್ತು ವೃತ್ತಿಗಳು, ಸೊ ಒಬ್ರು ಮಡಿಕೆ ಮಾಡಿದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಬೇರೆ ಬೇರೆ ವೃತ್ತಿಯನ್ನ ಮಾಡಿದ್ರು ಕೂಡ ಸಾಮರಸ್ಯದಿಂದ ಬದುಕ್ತಾ ಇದ್ರು. ಸೊ ಒಬ್ರೊಬ್ರು ಹಂಚ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು. ಆದ್ರೆ ಕೆಲವು ಸ್ವಾರ್ಥಿಗಳು ಏನ್ ಮಾಡಿದ್ರು, ಅದನ್ನೇ ಜಾತಿಗಳ ರೂಪದಲ್ಲಿ ಕಟ್ಟಿ ಸೊ ಒಬ್ರೊಬ್ರು ಸೇರದ ರೀತಿಯಲ್ಲಿ ಸಮಾಜವನ್ನ ಒಡೆದಿರ್ತಕ್ಕಂತಹ ಒಂದು ಹಿನ್ನೆಲೆಯನ್ನ ನಾವು ಕಾಣ್ತೀವಿ.
Arivu Bharata 10-11 ವರ್ಷದಿಂದ ನಿರಂತರವಾಗಿ ಈ ಅಸ್ಪೃಶ್ಯತೆ ಮುಕ್ತ ಭಾರತದ ನಿರ್ಮಾಣ ಮಾಡಬೇಕು ಅಂತೇಳಿ ಪ್ರತಿ ವಾರ ಕಾರ್ಯಕ್ರಮ ಮಾಡ್ತಾ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದೆ. ಅದಕ್ಕೆ ಅರಿವು ಭಾರತದ ಎಲ್ಲ ಸದಸ್ಯರಿಗೂ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ. ಅರಿವು ಪಡ್ಕೋಬೇಕು, ಆದ್ರೆ ಅರಿವುನ ಒಳ್ಳೇದಕ್ಕೆ ಬಳಸ್ಕೋಬೇಕಾಗ್ತದೆ. ವಿದ್ಯಾಭ್ಯಾಸ ಪಡ್ಕೋಬೇಕು, ವಿದ್ಯಾಭ್ಯಾಸನ ಒಳ್ಳೇದಕ್ಕೆ ನಾವು ಬಳಸ್ಕೋಬೇಕಾಗಿದೆ. ಆದ್ರೆ ಇವತ್ತು ನಾವು ವಿದ್ಯಾಭ್ಯಾಸ ಪಡೆದಂಥವ್ರು ಯಾವ ರೀತಿ ನಾವು ನಮ್ಮನ್ನ ಆಡಳಿತ ಮಾಡುವಂತ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಪಡೆದಂಥವ್ರು ರಾಜಕಾರಣದಲ್ಲಿ ಹೋಗ್ತಾರೆ, ಮತ್ತೆ ಇನ್ನೊಂದು ಅಧಿಕಾರ ಪಡೀತಾರೆ. ಆದ್ರೆ ಅವ್ರು ಯಾವ ರೀತಿ ನಮ್ಮನ್ನ ದುರುಪಯೋಗ ಮಾಡ್ಕೊಂತಿದ್ದಾರೆ ಅಂತ ನೀವು ಗಮನಿಸ್ತಾ ಇದ್ದೀರಿ. ಯಾಕೆ ಅಂತಂದ್ರೆ ಇವತ್ತು ರಾಜಕಾರಣಿಗಳಿಗೆ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಮಾತಾಡೋದು, ರಾಜಕಾರಣಿಗಳಿಗೆ ಜಾತಿ ಬೇಕೇ ಬೇಕು. ಆ ಜಾತಿ ಇದ್ರೇನೆ ಅವ್ರಿಗೆ ವೋಟ್ ಬರುವಂಥದ್ದು. ಆದ್ರೆ ಆ ಜಾತಿಯಿಂದ ಸಮಾಜದಲ್ಲಿ ಎಷ್ಟು ಅಹಿತಕರ ಘಟನೆಗಳು ನಡೀತಾ ಇದೆ, ಅದನ್ನ ಹೋಗಲಾಡಿಸೋದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ರಾಜಕಾರಣಿಗಳು ಗಮನ ಕೊಡ್ತಾ ಇಲ್ಲ. ಅದರಿಂದ ನಾವು ಹೇಳೋದೇನಂತಂದ್ರೆ ನಮ್ಮಲ್ಲೇ ಬದಲಾವಣೆ ಆಗ್ಬೇಕು. ನಮ್ಮನ್ನ ಆಳುವಂತ ಜನ ಏನೇ ಕಾನೂನು ಮಾಡಿದ್ರು ಅದು ಇಂಪ್ಲಿಮೆಂಟ್ ಮಾಡಕ್ ಹೋಗೋದಿಲ್ಲ ಅವರು. ಆ ಇಂಪ್ಲಿಮೆಂಟ್ ಮಾಡಿದ್ರು ಆದ್ರೂ ಅದು ಸ್ವಲ್ಪ ಪರಿವರ್ತನೆ ಆಗ್ತದೆ. ಆದ್ರೆ ಅವ್ರು ಯಾಕೆ ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋಗಲ್ಲ ಅಂತಂದ್ರೆ ಅವ್ರಿಗೆ ಬೇಕಾಗಿರುವಂತದ್ದು ಅದೇ. ಯಾಕೆಂತಂದ್ರೆ ಏನ್ ಇವಾಗ ವಸ್ತುಸ್ಥಿತಿ ಇದೆಯೋ ಅದಿದ್ರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಈಸಿಯಾಗಿ ರಾಜಕಾರಣ ಮಾಡಕ್ಕಾಗುತ್ತೆ ಅನ್ನೋದನ್ನ ಅವ್ರು ಮನ್ಗಂಡಿದ್ದಾರೆ. 42 ಜಯಂತಿಗಳು ಮಾಡ್ತಾರೆ, 42 ಮಹನೀಯರ ಬಗ್ಗೆ ಜಯಂತಿಗಳು ಮಾಡ್ತಾರೆ. ಅಲ್ಲಿ ಎಲ್ಲ ಸಮುದಾಯಗಳನ್ನು ಸೇರಿಸಿ ಅಲ್ಲಿ ಜಯಂತಿಗಳು ಮಾಡೋದಿಲ್ಲ. ಒಬ್ಬೊಬ್ಬರ ಸಮುದಾಯದ ನಾಯಕರನ್ನ ಅವ್ರು ಹೇಳಿರೋದೇನು, ನಮ್ಮ ಕುವೆಂಪು ಏನ್ ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ. ಮತ್ತೆ ಕನಕದಾಸರು ಹೇಳ್ತಾರೆ ಎಲ್ಲಿದೆ ಜಾತಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಇಲ್ಲಿ ಆ ಮಾಡ್ತಿರೋದಂತನೂ ಅವ್ರವ್ರ ಸಮುದಾಯಕ್ಕೆ ಅವ್ರನ್ನ ಸೀಮಿತ ಮಾಡಿ ಅವರ ಸಭೆಗಳು ಮಾಡಿ ಅವ್ರ ಕಾರ್ಯಕ್ರಮಗಳು ಮಾಡೋದಿದೆಯಲ್ಲ. ಬಸವಣ್ಣನ್ನ ಲಿಂಗಾಯತರು ಲೀಸಿಗೆ ತಗೊಂಡ್ಬಿಟ್ಟಿದ್ದಾರೆ, ಇದು ಸರ್ವಜ್ಞನ ಕುಂಬಾರರಿಗೆ ಕೊಟ್ಟಿದ್ದಾರೆ. ಈ ರೀತಿ ಆಗ್ಬಿಟ್ಟು ಅದು ಇನ್ನಷ್ಟು ಜಾತಿಗಳ ಮಧ್ಯೆ ಒಡಕನ್ನ ಹುಟ್ಟುತ್ತಾ ಹೋಗ್ತಾ ಇದೆ. ಅದರಿಂದ ಎಲ್ಲ ಸಮುದಾಯಗಳು ಸೇರಿ ಅವರ ಹಾಕೊಟ್ಟಿರೋಂತ ಅವರು ಏನ್ ವಿಚಾರಗಳಿದೆ ಆ ವಿಚಾರಗಳನ್ನ ಜನರ ಮಧ್ಯೆ ಹಂಚಿದ್ದೇ ಆಗಿದ್ದಿದ್ರೆ ಇಷ್ಟು ಬೇಗ ಅದನ್ನು ಪರಿವರ್ತನೆ ಆಗ್ತಾ ಇತ್ತು. ಹೌದು, ಒಂದೇ ಸಮುದಾಯನ ಸೇರಿಸಿ ಮಾಡುವಂಥದ್ರಿಂದ ಅದಿನ್ನಷ್ಟು ಒಡಕು ಬರ್ತಾ ಇದೆ. ಅದರಿಂದ ನಾವ್ ಹೇಳೋದೇನು ಅಂತಂದ್ರೆ ಕೂಡಲೇ ಏನ್ ಸರ್ಕಾರಗಳು ಅಷ್ಟೇ ಅಂತಹ ಸಮಯದಲ್ಲಿ ಎಲ್ಲ ಸಮುದಾಯಗಳನ್ನು ಸೇರಿಸಿ ಆ ಕಾರ್ಯಕ್ರಮಗಳು ಮಾಡೋದ್ರಿಂದ ಈ ಪರಿವರ್ತನೆಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ ಅನ್ನೋದನ್ನ ಸರ್ಕಾರಕ್ಕೂ ನಾವು ಇದ್ರ ಬಗ್ಗೆ ಒಂದು ಮನವಿಗಳನ್ನ ಕೊಟ್ಟಿದ್ದೀವಿ. ಇನ್ನು ಮುಂದೆ ಸರ್ಕಾರದ ಜೊತೆ ಮಾತಾಡೋದಕ್ಕೂ ಪ್ರಯತ್ನ ಮಾಡ್ತೀವಿ ಅರಿವು ಭಾರತದಿಂದ.
ಯಾರು ಏನೂ ಮಾಡದೇ ಇದ್ದಂತಾಗ ಏನಾರ ಮಾಡ್ಬೋದು, ಅದರಿಂದ ಏನಾರ ಆಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ಮತ್ತೆ ಅದನ್ನ ಇಟ್ಕೊಂಡು ನಾನು ಒಂದು ಇದಿದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಆ ವಿಷಯದಲ್ಲಿ ಶಿವಪ್ಪ ಸಾರು ಪ್ರತಿನಿತ್ಯ ಹಳ್ಳಿಗಳಲ್ಲೇ ಇರ್ತಿರ್ತಾರೆ. ఆ మార్పు అనేది ఎక్కడి ఇంకా పుడుతుందో తెలియదు, కానీ ఆ మార్పు ప్రతి ఒక్క మనిషికి కూడా అది కావాల్సి ఉండేది. మీరంతా ఈరోజు ఇక్కడ కూర్చున్నారు. ఎందుకు కూర్చున్నారు అంటే మనమందరం ఒట్టుగా ఇది ఇది ఇన్విటేషన్ వేసినది ఏమంటే అందరూ ఒట్టుగా కలిసి కలిసి భోజనం చేస్తాము అని.
ಈ ಥರ ಮಾಡ್ತಾ ಇರೋದು ಒಳ್ಳೆ ಕೆಲಸನೇ ಅಂತೇಳ್ಬಿಟ್ಟು ಈ ಒಂದು ಏನು ಹೇಳ್ತಾರಲ್ಲ, ನಾವು ಬೇವಂ ಬಿತ್ತಿ ಮಾವಂ ಬೆಳೆಯಲಾದೀತೆ ಅಂತ. ನಾವು ಬೇವು ಬಿಟ್ಬಿಟ್ಟು ಮಾವು ಬೆಳೆಯೋಕ್ಕಾಗಲ್ಲ. ಆ ರೀತಿ ನಾವು ಏನು ಬೀಜ ಹಾಕಿರ್ತೀವೋ ಆ ಬೀಜವನ್ನು ಮುಂದೆ ನಾವು ಅದರ ಫಲವನ್ನು ಅನುಭವಿಸ್ತಾ ಇದ್ದೀವಿ. ಆಗ ಸಾರವರು ಒಳ್ಳೆ ಬಿತ್ತನೆಯನ್ನು ಹಾಕ್ತಾ ಹೋಗ್ತಾ ಇದ್ದಾರೆ ಎಲ್ಲ ಕಡೆಯಲ್ಲೂ. ಇವತ್ತಿನ ದಿವಸ ಅದು ಏನು ಫಲ ಕೊಡದೇ ಇರ್ಬೋದು, ನಾಳೆ ನಮ್ಮ ಮಕ್ಕಳಿಗೆ ಅದು ಒಳ್ಳೆ ಫಲ ಕೊಟ್ಟೇ ಕೊಡ್ತದೆ.
ಏನು ಸಂಕೋಚ ಏನಂತ ಅರ್ಥ ಆಗ್ತಾ ಇಲ್ಲ. ನಾವೇ ನೀವು ನಮ್ಮ ಮನೆಯೊಳಗೆ ಬನ್ರಿ ಅಂತ ಕರೆದಾಗ ನೀವು ಬರ್ಬೇಕಲ್ವಾ ಧಾರಾಳವಾಗಿ ಅಲ್ವಾ? ಬರೋದ್ರೊಳಗೆ ನೀವು ಹಿಂದೆ ಮುಂದೆ ಮುಂದೆ ಮಾಡ್ತಾರೆ. ನಾವು ಒಟ್ಟಾರೆ ನಾನು ಹೇಳಕ್ ಕೊಟ್ಟಿರೋದೇನಂತೆ, ಫಸ್ಟ್ ನಾವು ಚೇಂಜ್ ಆಗೋಣ. ನಾವು ಇವತ್ತು ನಾವು ಚೇಂಜ್ ಆದರೆ ನಾಳೆ ಇನ್ನೊಬ್ರು ಚೇಂಜ್ ಆಗ್ತಾರೆ, ಊರು ಚೇಂಜ್ ಆಗುತ್ತೆ, ಹಂಗೆ ದೇಶ ಎಲ್ಲ ಚೇಂಜ್ ಮಾಡೋಕ್ಕಾಗುತ್ತೆ. ಸೊ ದಿನ ಲೇಟ್ ಆಗುತ್ತೆ, ಪರವಾಗಿಲ್ಲ. ಅಷ್ಟರೊಳಗೆ ನಾವು ಚೇಂಜ್ ಆಗೋಣ. ಫಸ್ಟು ನಾವೆಲ್ಲ ಒಂದೇ ಅನ್ನೋದನ್ನ ಸೃಷ್ಟಿ ಮಾಡೋಣ.